ಅತಿಯಾದ ಬಿಸಿಲಿನಿಂದ ದೇಹಕ್ಕೆ ಆಗುವ ತೊಂದರೆ. 1. ಸುಸ್ತಾಗುವುದು. 2. ಪಾರ್ಶ್ವವಾಯು ಸಾಧ್ಯತೆ. 3. ಬೆವರು ಗುಳ್ಳೆಗಳು. 4. ಕೈಕಾಲುಗಳು, ಮೊಣಕಾಲು ಊತ. 5. ಸಾಧಾರಣದಿಂದ ತೀವ್ರ ಜ್ವರ ಸಾಧ್ಯತೆ. 6. ಅತಿಯಾದ ಉಷ್ಣತೆಯಿಂದಾಗಿ ಹೃದ್ರೋಗ ಸಮಸ್ಯೆ, ಏರುಗತಿಯ ಉಸಿರಾಟ. 7. ಹೃದಯದ ಬಡಿತ ಏರಿಕೆ, ಉಸಿರಾಟದ ಸಮಸ್ಯೆ. 8. ಕಿಡ್ನಿ ಸಮಸ್ಯೆ, ಬಾಯಾರಿಕೆ, ವಾಕರಿಕೆ ಅಥವಾ ವಾಂತಿ, ತಲೆನೋವು, ಮೂತ್ರ ವಿಸರ್ಜನೆ ಪ್ರಮಾಣದಲ್ಲಿ ಕಡಿಮೆ, ಹಳದಿ ಬಣ್ಣದ ಮೂತ್ರ. 9. ತಕ್ಷಣ ತಂಪಾದ ಸ್ಥಳಕ್ಕೆ ತೆರಳಿ ದ್ರವ ಆಹಾರ ಸೇವಿಸಿ. 2. ಅತಿಯಾದ ಬಿಸಿಲಿಗೆ ಏನು ಮಾಡಬೇಕು? 1. ಅತಿ ಹೆಚ್ಚು ಬಿಸಿಲು ಇದ್ದಾಗ ನೀರಿನ ಸೇವನೆ ಅತ್ಯುತ್ತಮ. 2. ಬಾಯಾರಿಕೆ ಇಲ್ಲದಿದ್ದರೂ ಆಗಾಗ ನೀರು ಸೇವಿಸಬೇಕು. 3. 20 ನಿಮಿಷಕ್ಕೊಮ್ಮೆ ಒಂದು ಗ್ಲಾಸ್ ನೀರು ಸೇವನೆ ಉತ್ತಮ. 4. ಒಂದು ಚಿಟಿಕೆ ಉಪ್ಪಿನೊಂದಿಗೆ ಜ್ಯೂಸ್ ಸೇವಿಸುವುದು ಉತ್ತಮ. ಕಲ್ಲಂಗಡಿ, ಕರಬೂಜ, ಕಿತ್ತಳೆ, ದ್ರಾಕ್ಷಿ, ಅನಾನಸ್ ಸೇವಿಸಿ. 5. ಸೌತೆಕಾಯಿ, ಎಳನೀರು ಹೆಚ್ಚು ಸೇವಿಸುವುದು. 6. ಲೂಸ್ ಇರುವ ಹತ್ತಿ ಬಟ್ಟೆ ಧರಿಸುವುದು ಒಳ್ಳೆಯದು. ಹೊರಗಡೆ ಹೋಗುವಾಗ ಛತ್ರಿ, ಟೋಪಿ, ಟವೆಲ್ ಬಳಸಿ. 3. ಅತಿಯಾದ ಬಿಸಿಲಿನಲ್ಲಿ ಏನು ಮಾಡಬಾರದು? 1. ಅಡುಗೆ ಸಿದ್ಧಪಡಿಸುವ ಪ್ರದೇಶದಲ್ಲಿ ಕಿಟಕಿ ಬಾಗಿಲು ತೆರೆದಿಡಿ. 2. ಮದ್ಯಪಾನ, ಟೀ, ಕಾಫಿ, ಸಕ್ಕರೆ ಪಾನೀಯಗಳಿಂದ ದೂರವಿರಿ. 3. ಈ ಪಾನೀಯಗಳಿಂದ ದೇಹ ನಿರ್ಜಲೀಕರಣ, ಹೊಟ್ಟೆನೋವು. 4. ಹೆಚ್ಚು ಪ್ರೋಟೀನ್ ಭರಿತ ತಂಗಳು ಆಹಾರವನ್ನು ಸೇವಿಸಬೇಡಿ. 5. ಒಂದೇ ಕಡೆ ನಿಲ್ಲಿಸಿರುವ ವಾಹನಗಳಲ್ಲಿ ಮಕ್ಕಳನ್ನ ಬಿಡಬೇಡಿ. 6. ಒಂದೇ ಕಡೆ ನಿಲ್ಲಿಸಿರುವ ವಾಹನಗಳಲ್ಲಿ ಸಾಕುಪ್ರಾಣಿಗಳನ್ನ ಬಿಡಬೇಡಿ. 7. ವಾಹನಗಳ ಒಳಾಂಗಣದಲ್ಲಿ ಹೆಚ್ಚು ತಾಪಮಾನದಿಂದ ಅಪಾಯ. ಮಧ್ಯಾಹ್ನ 12ರಿಂದ 3 ಗಂಟೆವರೆಗೆ ಹೊರಗೆ ಹೋಗಬೇಡಿ. 8. ಮಧ್ಯಾಹ್ನದ ವೇಳೆ ಹೊರಗಿನ ಕೆಲಸಗಳನ್ನು ಇಟ್ಟುಕೊಳ್ಳಬೇಡಿ. 9. ಸಾಧ್ಯವಾದಷ್ಟು ಮಧ್ಯಾಹ್ನದ ವೇಳೆ ಅಡುಗೆ ಮಾಡುವುದು ತಪ್ಪಿಸಿ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.